ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ದೇಶದಲ್ಲಿಯೇ ಮಾವು ಬೆಳೆಗೆ ಖ್ಯಾತಿ ಪಡೆದಿದೆ. ಇಲ್ಲಿ ಬೆಳೆಯುವ ಮಾವಿಗೆ ಇಡೀ ದೇಶದಲ್ಲಿಯೇ ಉತ್ತಮ ಬೇಡಿಕೆ ಇದೆ. ರೈತರಿಂದ ನೇರವಾಗಿ ಗ್ರಾಹಕರಿಗೆ ಯಾವುದೇ ದಲ್ಲಾಳಿಗಳು ಹಾಗೂ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಮಾವಿನ ಹಣ್ಣನ್ನು ತಲುಪಿಸಲು ತೋಟಗಾರಿಕೆ ಇಲಾಖೆ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಮಾವು ಮೇಳ ಆಯೋಜಿಸಿದ್ದು, ಈ ಮೇಳದಲ್ಲಿ ಶ್ರೀನಿವಾಸಪುರ ತಾಲೂಕಿನ ರೈತರು ಮತ್ತು ಉತ್ಪಾದಕರ ಸಂಸ್ಥೆಯ ಪ್ರತಿನಿಧಿಗಳು ಪಾಲ್ಗೊಂಡಿದ್ದಾರೆ.
ತಗೊಂಡು ಹೋಗ್ತಾ ಇದ್ದಾರೆ. ಅವೇರ್ನೆಸ್ ಇನ್ನೂ ಬರಬೇಕು.
ದೂರದರ್ಶನದೊಂದಿಗೆ ಮಾವು ಬೆಳೆಗಾರ ಸುನೀಲ್, ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ಇಳುವರಿ ತುಸು ಕಡಿಮೆಯಾಗಿದೆ. ಸಾವಯವ ಪದ್ಧತಿ ಮೂಲಕ ಮಾವು ಬೆಳೆದು ಮಾರಾಟ ಮಾಡುತ್ತೇವೆ. ಕಳೆದ ಐದು ವರ್ಷಗಳಿಂದ ಮೇಳದಲ್ಲಿ ಭಾಗವಹಿಸುತ್ತಿರುವುದಾಗಿ ತಿಳಿಸಿದರು.
ಬೇರೆ ಆರ್ಗ್ಯಾನಿಕ್ ಅವ್ರು ಮಾಡೋದಕ್ಕಿಂತ ನಮ್ಮದು ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ ಕಡಿಮೆ ಇರುತ್ತೆ. ಮಾರ್ಕೆಟಲ್ಲಿ ಭಾಳಷ್ಟು ಜನ ರಾಂಗ್ ರಾಂಗ್ ಕ್ಲೇಮ್ ಇರ್ಬೋದು. ನಾವು ನಮ್ಮ ಸರ್ಟಿಫಿಕೇಟ್ ತೋರಿಸೇ ಪ್ರತಿಯೊಬ್ಬ ಕಸ್ಟಮರಿಗೂ ಕೊಡ್ತಾ ಇದ್ದೀವಿ ಇಲ್ಲಿ.
ಮಾವು ಮಾವಿದೆ, ಆ ಮಾವನ್ನು ನೇರವಾಗಿ ನಮ್ಮ ರೈತರ ಕಡೆಯಿಂದ ನಮ್ಮ ರೈತರು ನಮ್ಮ ಡೈರೆಕ್ಟರ್ಸು ಎಲ್ಲ ಬಂದಿದ್ದೀವಿ.
ರೈತ ಉತ್ಪಾದಕ ಸಂಸ್ಥೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಾಸುದೇವ್, ರೈತರು ಬೆಳೆದ ಮಾವನ್ನು ದಲ್ಲಾಳಿಗಳ ಹಾವಳಿ ಇಲ್ಲದೆ ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡಲಾಗುವುದು.
ಎಲ್ಲರೂ ಒಟ್ಟಿಗೆ ಏನು ಮಾವು ಅಭಿವೃದ್ಧಿ ಕೇಂದ್ರದ ವತಿಯಿಂದ ಲಾಲ್ಬಾಗಲ್ಲಿ ಈ ಒಂದು ಮಾವು ಮೇಳದಲ್ಲಿ ನಮ್ಮದು ಒಂದು ಸ್ಟಾಲ್ ಇತ್ತು.
ಇದರಿಂದ ಗ್ರಾಹಕರಿಗೆ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಮಾವು ದೊರೆಯುತ್ತದೆ, ರೈತರಿಗೂ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ತುಂಬ ತುಂಬಾ ಹೇಳಬೇಕಂದ್ರೆ ತುಂಬ ಅನುಕೂಲ ಆಗ್ತಾಯಿದೆ ರೈತರಿಗೆ. ಯಾವ ಥರ ಅಂತಂದರೆ, ಇವತ್ತು ನೇರವಾಗಿ ನಮ್ಮ ರೈತರ ತೋಟಗಳಿಂದ ತಗೊಂಬಂದು ರೈ ನೇರವಾಗಿ ಗ್ರಾಹಕರಿಗೆ ಕೊಡ್ತಿದ್ದೀವಿ. ಗ್ರಾಹಕರಿಗೆ ಹೆಂಗೆ, ಗ್ರಾಹಕರು ಆರಾಮಾಗಿ ಅವ್ರಿಗೆ ಯಾವ ಕಾಯಿ ಬೇಕೋ ಆ ಕಾಯಿ ಚೂಸ್ ಮಾಡಿಕೊಂಡು ಕೊಂಡ್ಕೊಂಡು ಹೋಗ್ತಿದ್ದಾರೆ.
ಮಾವು ಮೇಳದಲ್ಲಿ ಸಾಕಷ್ಟು
ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ಪರಮೇಶ್, ಇಲಾಖೆಯಿಂದ ಏರ್ಪಡಿಸಿರುವ ಮಾವು ಮೇಳದಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮಾವು ಬೆಳೆಗಾರರು ಪಾಲ್ಗೊಂಡಿದ್ದಾರೆ. ನೇರವಾಗಿ ಗ್ರಾಹಕರಿಗೆ ರೈತರು ಮೇಳದಲ್ಲಿ ಮಾರಾಟ ಮಾಡುತ್ತಾರೆ. ಅತ್ಯಂತ ಉತ್ಸಾಹದಿಂದ ರೈತರು ಭಾಗವಹಿಸಿದ್ದಾರೆ ಎಂದರು.
ಮಾರಾಟ ಮಾಡಿಕೊಳ್ಳೋ ರೀತಿಯಲ್ಲಿ ಭಾಳ ಸಹಕಾರಿಯಾಗಿದೆ.